ಹಾಯ್, ಹಲೋ, ನಮಸ್ಕಾರ. Welcome back to the Apoorva D Naik YouTube channel. ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ, ಚೌತಿ ಹಬ್ಬ ಆಗಿರೋದ್ರಿಂದ ಹಬ್ಬಕ್ಕೆ ಮಮ್ಮಿ ಮನೆಗೆ ಹೋಗೋಕ್ಕಾಗಿಲ್ಲ. ಸೊ ಅದಕ್ಕೆ ನಾನು ಅತ್ತೆ ಸೇರಿಕೊಂಡು ಇವತ್ತು ಗಣಪತಿ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಇದು ಸಾಲಿಕೇರಿ ಅಮ್ಮನವ್ರ ಮನೆ ಅಂತ ಹೇಳ್ಬೋದು. ಸೊ ನಾನು ಇಲ್ಲಿ ತುಂಬ ಸತಿ ಹೋಗಿದ್ದೀನಿ, ಬಟ್ ಗಣಪತಿ ನೋಡ್ಲಿಕ್ಕೆ ಹೋಗಿರಲಿಲ್ಲ. ಇದು ಅಮ್ಮನವ್ರ ಮನೆ ದೇವಸ್ಥಾನ ಆಗಿರುತ್ತೆ. ಇಲ್ಲಿ ದೇವಸ್ಥಾನದಲ್ಲಿ ಗಣಪತಿ ಕೂರಿಸ್ತಾರೆ. ಹಾಗಾಗಿ ನಾನು ಅತ್ತೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹಬ್ಬದ ಮಾರನೇ ದಿನ ಹೋಗಿದ್ದೀವಿ ಕೂಡ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನಾನು ಗಣಪತಿ ನೋಡಲಿಕ್ಕೆ ಇದು ಫಸ್ಟ್ ಟೈಮ್ ಹೋಗಿದ್ದಾಗಿತ್ತು. ಈ ರೀತಿ ಇತ್ತು ಗಣಪತಿ ಡೆಕೋರೇಷನ್ ಅಂತಲೇ ಹೇಳ್ಬೋದು. ಗಣಪತಿ ಹಬ್ಬ ಅಂತಂದರೆ ಏನೋ ಒಂಥರ ಖುಷಿ, ಅಂದರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. ಸೊ ಇಲ್ಲೇ ಮತ್ತೆ ಇನ್ನೊಬ್ಬರ ಮನೆಯಲ್ಲಿ ಕೂಡ ಗಣಪತಿ ಇತ್ತು. ಅಂದರೆ ಇಲ್ಲಿ ಪೂಜೆ ಮಾಡೋ ಗುನುಗ್ರ ಮನೆಯಲ್ಲಿ ಕೂಡ ಈ ಗಣಪತಿ ಇಟ್ಟಿದ್ರು. ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಫುಲ್ ಖುಷಿ ಆಯಿತು, ಯಾಕೆಂದರೆ ಹಬ್ಬಕ್ಕೆ ಮಮ್ಮಿ ಮನೆಗೆ ಹೋಗೋಕ್ಕಾಗಿರಲಿಲ್ಲ. ಸೊ ತುಂಬ ಮಳೆ ಇದ್ದಿದ್ದ ಕಾರಣದಿಂದ ನಾನು ಇಲ್ಲಿ ವೀಡಿಯೋಸು ಫೋಟೋಸ್ ಎಲ್ಲ ತೊಗೊಂಡೆ. ಹಾಗೆಯೇ ಇಲ್ಲಿಂದ ನಾವು ಇನ್ನೊಂದು ಕಡೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅತ್ತೆ ಹೇಳಿದರು. ಇದು ಕೂಡ ಹಳದಿಪುರದಲ್ಲಿರೋದು ಗಣಪತಿ ದೇವಸ್ಥಾನ. ಇಲ್ಲಿ ನಾನು ನಮ್ಮನೆಯವ್ರ ಜೊತೆ ತುಂಬ ಸತಿ ಹೋಗಿದ್ದೀನಿ. ಇದು ಅತ್ತೆ ಒಟ್ಟಿಗೆ ಎರಡನೇ ಸತಿ ಹೋಗಿರೋದಾಗಿರುತ್ತೆ. ಸೊ ನಾನಿಲ್ಲಿ ಹಾಡು ಕೂಡ ಹೇಳಿದ್ದೀನಿ, ಕೇಳಿಸ್ಕೊಳ್ಳಿ.
महागणपतिं मनसा स्मरामि महागणपतिं महागणपतिं मनसा स्मरामि महागणपतिं। वसिष्ठवामदेवादिवन्दिता महागणपतिं।
ಹಾಡು ಹೇಳಿ ನಾವು ಆಟೋದಲ್ಲಿ ಮನೆಗೆ ಬಂದ್ವಿ. ರಾತ್ರಿ ನಮ್ಮನೆಯವರು ಗಣಪತಿ ನೋಡೋಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೊನ್ನಾವರ ಕರ್ಕೊಂಡು ಹೋಗಿದ್ರು. ಸೊ ಇದು ಪೊಲೀಸ್ ಸ್ಟೇಷನ್ ಗ್ರೌಂಡಲ್ಲಿರುವಂಥ ಗಣಪತಿ ಆಗಿರುತ್ತೆ. ಇಲ್ಲಿ ಕೂಡ ನಾವು ಹೋಗೋ ಟೈಮಿಗೆ ಕರೆಕ್ಟಾಗಿ ಪೂಜೆ ನಡೀತಾ ಇತ್ತು. ನಮಗೂ ಖುಷಿ ಆಯಿತು, ಹೋದ್ವಿ. ಪೂಜೆನ ಮುಗಿಸ್ಕೊಂಡು ಅರ್ಚಕರು ಹೇಳಿಕೆನ ಮಾಡ್ತಾಯಿದ್ರು. ಸೊ ಅಲ್ಲೆಲ್ಲ ಫೋಟೋಸ್ ವೀಡಿಯೋಸ್ನ ತೊಗೊಂಡು ನಾವು ರಿಟರ್ನ್ ಹೊರಡೋಣ, ಬೇರೆ ಗಣಪತಿ ನೋಡೋಕೆ ಹೋಗೋಣ ಅಂದರೆ ಬೈಕ್ ಕೈ ಕೊಡ್ತು. ಸೊ ಏನೇನೋ ಮಾಡಿ ಸಾಹಸ ಮಾಡಿ ಅವತ್ತು ರಾತ್ರಿ ಮನೆಗಂತೂ ಬಂದು ರೀಚ್ ಆದ್ವಿ. ಎಲ್ಲೂ ಗಣಪತಿ ನೋಡೋಕೆ ಹೋಗಿಲ್ಲ. ಇದು ಮಾರನೇ ದಿನದ ಬ್ಲಾಗ್ ಆಗಿರುತ್ತೆ, ಎಲ್ಲ ಸೇರಿ ಮಾಡಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯವರು ಆಟ ಆಡ್ಲಿಕ್ಕೆ ಹೋಗಿದ್ರು, ವಾಲಿಬಾಲ್ ಆಟ ಆಡೋಕ್ಕೆ. ಸೊ ಅವ್ರು ಬರೋದಕ್ಕೆ ಲೇಟ್ ಆಗಿತ್ತು. ಸೊ ಹಾಗಾಗಿ ಬೇಗ ಹಳದಿಪುರಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಐದನೇ ದಿನದ ದಿನ ಗಣಪತಿನ ತುಂಬ ಜನ ಮುಳುಗ್ಸೋದಕ್ಕೆ ತೊಗೊಂಡು ಹೋಗ್ತಾರೆ.
ನಾವು ನಮ್ಮ ಶಾಪ್ ಹತ್ರ ಹೋದರೆ ಗಣಪತಿ ನೋಡ್ಬೋದು ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಬಟ್ ಲೇಟ್ ಆಗಿಬಿಟ್ಟಿತ್ತು, ಟೈಮ್ ಬೇರೆ ಆಗಿಬಿಟ್ಟಿತ್ತು. ಹಾಗಾಗಿ ಗಣಪತಿ ನೋಡೋಕ್ಕಾಗುತ್ತೋ ಇಲ್ವೋ ಅಂತ ಸ್ಪೀಡಾಗಿ ಹೋಗ್ತಾ ಇದ್ವಿ. ಬಟ್ ಇಲ್ಲೇನಪ್ಪ ಅಂತಂದರೆ ಇಲ್ಲಿ ಗಣಪತಿ ಕೂರಿಸಿರ್ತಾರೆ ಅಲ್ವಾ, ಅವರು ಕೂಡ ಮುಳ್ಸೋದಕ್ಕೆ ಹಳದಿಪುರಕ್ಕೆ ತೊಗೊಂಡು ಹೋಗ್ತಾ ಇದ್ದಿದ್ದರಿಂದ ಇಲ್ಲಿ ರೋಡ್ ಬ್ಲಾಕ್ ಆಗಿತ್ತು. ನಮಗೆ ಇಲ್ಲಿ ಬಣ್ಣ ಬೇರೆ ಹಾಕಿಬಿಟ್ರು. ಫುಲ್ ಹೊಸ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ ನಾನು, ಫುಲ್ ಬಣ್ಣ ಎಲ್ಲ ಹಾಕ್ಬಿಟ್ರು. ನಂಗೆ ಸಖತ್ ಬೇಜಾರಾಗೋಯ್ತು ನೋಡಿ, ಬಣ್ಣ ಹಾಕ್ಬಿಟ್ಟು ಹೋದರು ಒಬ್ಬರು ಯಾರೋವೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ನನ್ನ ಮುಖ ಬೇರೆ ಹಿಂಗೆ ಗಡಿಗೆ ಥರ ಮಡಗಿ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು, ಹೊಸ ಡ್ರೆಸ್ ಹಾಕ್ಕೊಂಡು ಬಂದಿದ್ದೆ, ಫುಲ್ ಕಲರೆಲ್ಲ ಹಾಕ್ಬಿಟ್ರಲ್ಲ ಅಂತ. ಆಮೇಲೆ ಅಂತೂ ಇಂತೂ ಜಾಗ ಮಾಡ್ಕೊಂಡು ಹೆಂಗೋ ಹೋದ್ವಿ ಹಳದಿಪುರಕ್ಕೆ. ಲಾಸ್ಟಾಗಿ ನಮಗೆ ನೋಡೋಕ್ಕೆ ಸಿಕ್ಕಿದ್ದು ಅಂತಂದರೆ ಶಾಲೆನಲ್ಲಿ ಕೂರಿಸಿದಂಥ ಗಣಪತಿ. ಆಲ್ಮೋಸ್ಟ್ ಎಲ್ಲ ಗಣಪತಿ ಮುಳ್ಸೋದಕ್ಕೆ ತೊಗೊಂಡು ಹೋಗ್ಬಿಟ್ಟಿದ್ರು. ಈಗಲೂ ನಮ್ಗೆ ಮಿಸ್ ಆಯಿತು. ಬಟ್ ಈ ಸತಿ ನಮ್ಗೆ ಏನಪ್ಪ ಅಂದರೆ ಗಣಪತಿ ನೋಡೋದಕ್ಕೆ ಆಗಲೇ ಇಲ್ಲ ಸರಿಯಾಗಿ, ಅದೊಂದು ಬೇಜಾರು. Thank you so much. Subscribe ಮಾಡ್ಕೊಳ್ಳಿ, ಲೈಕ್, ಕಮೆಂಟ್, ಶೇರ್ ಮಾಡಿ.